ಈಗ ನಿಮಗೆ ಯಾರ್ಯಾರು ದುಡ್ಡು ಹಾಕಿರೋದು ಮೇಡಮ್?
ಟೋಟಲ್ 4 ಜನ ಓನರ್ ದುಡ್ಡು ಹಾಕಿರೋದು ಸರ್.
ಯಾರ್ಯಾರು ಮೇಡಮ್ ಅವರು?
ಜೈನು, ಗಿರಿರಾಜು, ಲದಾನಿ, ಗೋಯಲ್ಲು.
ಹ್ಞೂ, ಆಮೇಲೆ?
ಅಷ್ಟೇ. ಟೋಟಲ್ 15 ಕೋಟಿ 32 ಲಕ್ಷ.
ಎಷ್ಟು ಕೋಟಿ ಹಾಕಿದ್ದಾರೆ ಮೇಡಮ್? ಎಷ್ಟು ದುಡ್ಡು ನೀವು ಇವಾಗ ಅದು ನಿಮಗೆ ದುಡ್ಡು ಬಂದಿರೋದ್ರಿಂದ ನೀವು
ನಾವು ಕಟ್ಟಿರೋದು 11 ಕೋಟಿ 75 ಲಕ್ಷ ಅಷ್ಟು ರೂಪಾಯಿ ಕಟ್ಸಿರೋದು.
ಅಲ್ಲಲ್ಲ, ಯಾರ್ಯಾರಿಂದ ದುಡ್ಡು ತೊಗೊಂಡಿರಿ ನೀವು ಇದು ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು?
ನಿಸಾರು, ಶಾಯಿಸ್ತಾ, ಮನ್ಸೂರು, ಏಜಸ್ಸು, ರಾಜು.
ಎಷ್ಟು ಕೋಟಿ ಇವರಿಂದ ಎಲ್ಲರಿಂದ ಕಲೆಕ್ಷನ್ ಮಾಡಿದ್ದೀರಾ?
11 ಕೋಟಿ 75 ಲಕ್ಷ.
ಏನಂತ ಹೇಳ್ಬಿಟ್ಟು ಕಲೆಕ್ಷನ್ ಮಾಡಿದ್ದೀರಾ?
ಟ್ಯಾಕ್ಸ್ ಕಟ್ಟೋದು.
ಟ್ಯಾಕ್ಸ್ ಕಟ್ಟೋಣ ಅಂತನಾ? ಸೊ ಇವಾಗ ಕಟ್ಟಿದ್ದೀರಾ ನೀವು ಟ್ಯಾಕ್ಸ್ ಎಲ್ಲ ಅದು?
ನನಗೆ ಅವ್ರು ಕಳ್ಸಿದ್ದೀನಿ ಸರ್, ಅಷ್ಟು ರೂಪಾಯಿಂದ ಕಳ್ಸಿದ್ದೀನಿ. ನಂದು ಮಾತ್ರ ಕೊಟ್ಟಿದ್ದಾರೆ, ನಂದು ಇನ್ನೂ ಚೆಕ್ ಮಾಡಿಲ್ಲ. ನಂದು ಚೆಕ್ ಮಾಡಿ ಅದರಿಂದ ನನಗೆ ಪ್ರಾಬ್ಲಮ್ ಆಗುತ್ತೆ ಇರೋದ್ರಿಂದ
ಅಲ್ಲ, ಇವಾಗ ನೀವು ನನಗೆ ದುಡ್ಡು ಇವಾಗ ಇವ್ರಿಗೆಲ್ಲರೂ ದುಡ್ಡು ಕೊಡಬೇಕಲ್ಲ?
ದುಡ್ಡು ತಂದು ಕೊಡ್ತಿರೋದು ಬೇರೆ ಬೇರೆ ಕಡೆಯಿಂದ ನಾನು ಅಡ್ಜಸ್ಟ್ ಮಾಡಿ ತಂದು ಕೊಡ್ತೀನಿ.
ಇವಾಗನಾ?
ಹೌದು ಸರ್.
ಎಷ್ಟು ದಿನದಲ್ಲಿ ಇವಾಗ ಕ್ಲಿಯರ್ ಆಗುತ್ತೆ?
ಸರ್, ಸೋಮವಾರ 80 ಲಕ್ಷ ತಂದ್ಕೊಡ್ತೀನಿ.
ಬ್ಯಾಂಕಿಂದ ಯಾವಾಗ ಕ್ಲಿಯರ್ ಆಗುತ್ತೆ ನಿಮ್ಮದು?
ಬ್ಯಾಂಕಿಂದು ಮೇ 10ನೇ ತಾರೀಕು ಹೇಳಿದ್ದಾನೆ ಟೈಮ್.
ಹ್ಞೂ.
ತೊಗೊಂಡಿದ್ದಾನೆ ಟೈಮ್. 10ನೇ ತಾರೀಕು ತೊಗೊಂಡಿಲ್ಲ ಅಂದ್ರೆ ಅವ್ನ ಮೇಲೆ ಆ್ಯಕ್ಷನ್ ತೊಗೊಂತೀನಿ. 10ನೇ ತಾರೀಕು ಲಾಸ್ಟ್ ಹೇಳಿದ್ದಾನೆ. ಲದಾನಿ, ಗಿರಿರಾಜು, ಗೋಯಲ್ಲು ಇಷ್ಟು ಜನದಿಂದ 15 ಕೋಟಿ 32 ಲಕ್ಷ ಬಂದಿರೋದು ಅಮೌಂಟು. ಇದಕ್ಕೆ ಬ್ಲ್ಯಾಕ್ ಮನಿ ಅಂತ ಅವನು ಮಲ್ಲಿಕ್ ಅನ್ನೋನು ಬ್ಲ್ಯಾಕ್ ಮನಿ ನೀನು ಮಾಡೋಕ್ಕಾಗಲ್ಲ, ನನಗೆ ಎಲ್ಲ ಕಳಿಸು ಟ್ಯಾಕ್ಸ್ ಅಂತ ಹೇಳಿದ್ದ. ನಾನು ಆಸ್ಟ್ರೋಪೇಯಿಂದ ಪೇಮೆಂಟ್ ಮಾಡಿದ್ದೆ, 11 ಕೋಟಿ 75 ಲಕ್ಷ ಪೇಮೆಂಟ್ ಮಾಡಿದ್ದೀನಿ. ಅದನ್ನ ಇವಾಗ ನನಗೆ ಕ್ಲಿಯರ್ ಮಾಡೋದು ಇನ್ನೂ ಲೇಟ್ ಆಗುತ್ತೆ, 2 ಮಂತ್ಸ್ ಮೇ 10 ತಾರೀಕು ಅಂದಿದ್ದರಿಂದ ನಾನು ಬೇರೆ ಕಡೆಯಿಂದ ಅಡ್ಜಸ್ಟ್ ಮಾಡಿ ನಿಮಗೆ ಸೋಮವಾರ 80 ಲಕ್ಷ ತಂದು ಕೊಡ್ತಿದ್ದೀನಿ. ಅದಾದ್ಮೇಲೆ 20 ಡೇಸ್ ಆದ್ಮೇಲೆ 0.75% ಕ್ಲಿಯರ್ ಮಾಡ್ತೀನಿ. ಅದಾಗಿ 2 ಮಂತ್ಸ್ ಮೇಲೆ ನಾನು ಫುಲ್ ಕ್ಲಿಯರ್ ಮಾಡ್ತೀನಿ.